ಗುಡ್ ಈವ್ನಿಂಗ್ ಫ್ರೆಂಡ್ಸ್, ಅಂದರೆ ಶುಭ ಸಂಜೆ ಅಥವಾ ಶುಭ ಸಾಯಂಕಾಲ ಅಂತ ಅರ್ಥ ಬರುತ್ತೆ, ಅರ್ಥ ಆಗುತ್ತೆ ಕೂಡ. ಈಗ ಕೂಡ ನಾವು antonyms ಬಗ್ಗೆ ತಿಳ್ಕೊಳ್ಳೋಣ, ಅಂದರೆ ಅಪೋಸಿಟ್ ವರ್ಡ್ಸ್ ಬಗ್ಗೆ ತಿಳ್ಕೊಳ್ಳೋಣ ಅಥವಾ ವಿರುದ್ಧ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಇವತ್ತಿನ ಮೊದಲನೇ ವರ್ಡು ರೈಟ್. ರೈಟ್ ಸರಿ. Opposite word of right is wrong, ಅಂದರೆ ತಪ್ಪು ಅಂತ ಅರ್ಥ ಆಗುತ್ತೆ. ನೀವು ಮಾಡಿದ ಕೆಲಸ ಸರಿ ಇದ್ದರೆ ರೈಟ್ ಅನ್ಬೇಕು, ಹಾಗೆ ನೀವು ಮಾಡಿದ ಕೆಲಸ ತಪ್ಪಿದರೆ ರಾಂಗ್ ಅನ್ಬೇಕು. ನಂತರ ರೈಸ್ ಅಂದರೆ ಅರ್ಥ ಏಳು. Opposite word of rise is fall, ಅಂದರೆ ಬೀಳು. ಇಲ್ಲಿ ಬೆಳಗ್ಗೆ ಸನ್ರೈಸ್ ಆಗುತ್ತೆ, ಹಾಗೆ ಮಳೆ ಬೀಳ್ತಾ ಇರುತ್ತೆ, ಅದಕ್ಕೆ ಹೇಳಬೇಕು ರೈನ್ ಫಾಲ್ ಅನ್ಬೇಕು. Opposite word of rise is fall. Next word is rude, ಅಂದರೆ ಅರ್ಥ ಕನ್ನಡದಲ್ಲಿ ಒರಟು ಅಥವಾ ಒರಟ ಅಂತ ಆಗುತ್ತೆ. ಒರಟಾಗಿ ಬಿಹೇವ್ ಮಾಡಿದ್ರೆ ರೂಡ್ ಅನ್ಬೇಕು. Opposite word of rude is civil, ಅಂದರೆ ನಾಗರಿಕ. ಈ ನಾಗರಿಕ ಸಮಾಜದಲ್ಲಿ ನಾವು ರೂಡಾಗಿ ಬಿಹೇವ್ ಮಾಡಬಾರ್ದು, ಬದಲಾಗಿ ಸಿವಿಲ್ ಆಗಿ ಬಿಹೇವ್ ಮಾಡಬೇಕು. ನಂತರ ರೂರಲ್ ಅಂದರೆ ಹಳ್ಳಿ. Opposite word of rural is urban, ಅಂದರೆ ಪಟ್ಟಣ. Next is rustic. Rustic ಅಂದರೆ ಹಳ್ಳಿಗಾಡಿನ. Opposite word of rustic is cultured, ಅಂದರೆ ಸುಸಂಸ್ಕೃತ. ನಂತರ ಸ್ಯಾಡ್ ಅಂದರೆ ದುಃಖ. Opposite word of sad is glad, ಅಂದರೆ ಸಂತೋಷ. ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ತುಂಬ ಈಸಿ ಇವೆ. ನೆಕ್ಸ್ಟ್ ವರ್ಡ್ is safe, ಅಂದರೆ ಸುರಕ್ಷಿತ. Opposite word of safe is unsafe, ಅಂದರೆ ಅಸುರಕ್ಷಿತ. ನೀವು ಸೇಫಾಗಿ ಡ್ರೈವಿಂಗ್ ಮಾಡಿದ್ರೆ ಒಳ್ಳೆಯದಾಗುತ್ತೆ, ಹಾಗೆ ನೀವು ಅನ್ಸೇಫು ಆಗಿ ಡ್ರೈವಿಂಗ್ ಮಾಡಿದ್ರೆ ಆಕ್ಸಿಡೆಂಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀವಿ. ನೆಕ್ಸ್ಟ್ ವರ್ಡ್ is same, ಅಂದರೆ ಒಂದೇ ತರಹದ. Opposite word of same is different, ಅಂದರೆ ಬೇರೆ ಬೇರೆ ತರಹ ಅನ್ಬೋದು. ಮಾನವ ಜಾತಿ ಸೇಮ್ ಆಗಿದೆ, ಆದರೆ ಮಾನವನ ಗುಣಗಳು ಡಿಫ್ರೆಂಟ್ ಆಗಿವೆ. ನೆಕ್ಸ್ಟ್ ವರ್ಡ್ is satisfy, ಅಂದರೆ ಅರ್ಥ ತೃಪ್ತಿ. Opposite word of satisfy is dissatisfy, ಅಂದರೆ ಅತೃಪ್ತಿ. Satisfied, opposite word of satisfy is dissatisfy. Next word is scatter, ಅಂದರೆ ಚದುರಿಸು ಅಥವಾ ಚೆಲ್ಲಾಪಿಲ್ಲಿ. Opposite word of scatter is gather, ಅಂದರೆ ಸಂಗ್ರಹಿಸು ಅಥವಾ ಸಂಗ್ರಹ ಮಾಡು ಅಂತ ಹೇಳ್ಬೋದು. ನೆಕ್ಸ್ಟ್ ವರ್ಡ್ is seldom, ಅಂದರೆ ವಿರಳ. Opposite word of seldom is often, ಅಂದರೆ ಆಗಾಗ್ಗೆ ಅಥವಾ ಮೇಲಿಂದ ಮೇಲೆ. ಮನೆಗೆ ಬರುವ ಅತಿಥಿಗಳು ಸೆಲ್ಡಮ್ ಇರಬೇಕು, ಜೊತೆಗೆ ಮನೆಗೆ ಬರುವ ಅತಿ ಮುಖ್ಯವಾದ ಅತಿಥಿಗಳು ಆಫನ್ ಆಗಿರಬೇಕು. Next and final word is selfish. Selfish ಅಂದರೆ ಸ್ವಾರ್ಥಿ. ಸೆಲ್ಫಿಶ್ ಅಂದರೆ ಸ್ವಾರ್ಥಿ ಇರ್ಬೋದು ಅಥವಾ ಸ್ವಾರ್ಥ ಅನ್ಬೋದು. ಅಂದರೆ ನಮ್ಮ ಬಗ್ಗೆ ನಾವೇ ಹೇಳೋದಕ್ಕೆ ಸ್ವಾರ್ಥಿ ಅನ್ಬೇಕು. Opposite word of selfish selfless.
ಅಂದರೆ ನಿಸ್ವಾರ್ಥಿ. ಸಾಮಾನ್ಯವಾಗಿ ಶ್ರೀಮಂತರು ಸೆಲ್ಫಿಶ್ ಇರ್ತಾರೆ. ನಮ್ಮ ಗಡಿಯನ್ನು ಕಾಯುವ ಯೋಧರು ಸೆಲ್ಫ್ಲೆಸ್ ಇರ್ತಾರೆ ಅಂತ ಹೇಳುತ್ತಾ ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿ ಇರುವ ಆಂಟೋನಿಮಸ್ಸು ತಿಳ್ಕೊಳ್ಳೋಣ, ಅಂದರೆ ವಿರುದ್ಧ ಪದಗಳನ್ನ ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. ಲಾಸ್ಟ್ ನೋಡಿ. Thank you very much.